ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಸಿಹಿ ಕಡುಬು ಮಾಡೋದು ಹೇಗೆ ಅಂತ ನೋಡೋಣ. ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಸುಲಭ ವಿಧಾನದಲ್ಲಿ ತುಂಬ ರುಚಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಅದಕ್ಕೆ ನಾನಿಲ್ಲಿ ಹುರ್ಗಡ್ಲೆ ಒಂದು ಬೌಲ್ ತೊಗೊಂಡಿದ್ದೀನಿ. ಹುರ್ಗಡ್ಲೆ ಎಷ್ಟು ತೊಗೊಂಡಿದ್ದೀನೋ ಬೆಲ್ಲನೂ ಅಷ್ಟೇ ಇದೆ. ಸ್ವಲ್ಪ ಸ್ವೀಟ್ ಕಡಿಮೆ ಬೇಕು ಅಂದರೆ ಒಂಚೂರು ಕಡಿಮೆ ತೊಗೊಳ್ಬೋದು. ನೋಡಿ, ಈಗ ಹುರ್ಗಡ್ಲೆನ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಆಗಿದೆ. ನೈಸಾಗಿರ್ಬೇಕು ಈ ಥರ. ಈಗ ಇದಕ್ಕೆ ನಾವೇನು ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀವಿ, ಆ ಬೆಲ್ಲನ ಇದಕ್ಕೆ ಹಾಕಿ ಒಂದು ಎರಡು ರೌಂಡು ಸ್ವಲ್ಪ ಮಿಕ್ಸಿ ಮಾಡಿಕೊಂಡ್ರೆ ಎಲ್ಲ ನೈಸಾಗಿ ಚೆನ್ನಾಗಾಗುತ್ತೆ, ಮಿಕ್ಸ್ ಚೆನ್ನಾಗಾಗುತ್ತೆ. ನಾವು ಬೆಲ್ಲ ಸ್ವಲ್ಪ ಪುಡಿ ಹಾಗೆ ಹಾಕೋದಕ್ಕಿಂತ ಈ ಥರ ಮಿಕ್ಸಿಗೆ ಹಾಕಿ ಮಾಡೋದ್ರಿಂದ ನೋಡಿ ಒಳ್ಳೆ ರವೆ ಥರ ಬಂದಿದೆ. ಈ ಥರ ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ, ಮಿಕ್ಸಿಂಗು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಒಂದು ಬೌಲ್ಗೆ ಹಾಕ್ಕೊಂಡು ತುಂಬ ರುಚಿ ಇರುತ್ತೆ. ಈ ಮೆಥಡ್ನಲ್ಲಿ ಮಾಡಿ ನೋಡಿ. ನಾನಿಲ್ಲಿ ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಹಸಿ ಕಾಯಿ ಹಾಕೋದ್ರಿಂದ ತುಂಬ ದಿವಸ ಇರೋಲ್ಲ, ನಾವು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು ತೆಗೆದಿಟ್ಟರೆ. ನೋಡಿ, ಒಂದು ಕಪ್ಪಷ್ಟು ಹಸಿ ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಎಳ್ಳು, ಕಪ್ಪದ ಎಳ್ಳು ಹುರಿದ್ಬಿಟ್ಟು ಪೌಡ್ರ್ ಮಾಡಿರೋಂಥದ್ದು, ಏಲಕ್ಕಿ ಸ್ವಲ್ಪ. ಎಳ್ಳು ಹಾಕೋದ್ರಿಂದ ಅದು ರುಚಿ ಚೆನ್ನಾಗಿರುತ್ತೆ, ಹಾಗಂತ ತುಂಬಾ ಹಾಕ್ಬಾರ್ದು, ಅದೇ ಫ್ಲೇವರ್ ಬಂದ್ಬಿಡುತ್ತೆ. ನಾವು ಈ ಥರ ಮಾಡಿಟ್ಕೊಂಡು ನಾವು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ಎಲ್ಲ ಸ್ವಲ್ಪ ಮೆತ್ತಗಾಯಿತು ಅಂಟು ಥರ. ಈಗ ಅದಕ್ಕೆ ಸ್ವಲ್ಪ ಪಾನಕ ಮಾಡ್ಕೊಳ್ಬೇಕು. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾನು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಕರ್ಗೋದಕ್ಕೆ ಬಿಡಬೇಕು. ನೋಡಿ, ಅಷ್ಟೊತ್ತಿಗೆ ಇದಕ್ಕೆ ಸ್ವಲ್ಪ ರುಬ್ಕೊಳ್ಬೇಕು ಪಾನಕ ಆಗಿರೋದ್ರಿಂದ. ನೋಡಿ, ಅದೇ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಹುರ್ಗಡ್ಲೆ, ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಕು ಅಂದರೆ ಪಾನಕ ಸ್ವಲ್ಪ ಎಲ್ಲ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ತಿಕ್ನೆಸ್ ಎಲ್ಲ ಜಾಸ್ತಿ ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ. ನೋಡಿ, ಈ ಥರ ನೈಸಾಗಿ ರುಬ್ಬಿ ನೋಡಿ, ಬೆಲ್ಲನೂ ಕರಗಿದೆ. ನಾವೇನು ರುಬ್ಬಿರ್ತೀವಿ ನೋಡಿ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ.
ನೋಡಿಕೊಂಡು ನಮಗೆ ಎಷ್ಟು ತೆಳು ಬೇಕು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸರೋಗುತ್ತೆ. ನಾನು ಇಲ್ಲೊಂಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ಟೇಸ್ಟ್ ನೋಡಿಕೊಂಡು ಸಪ್ಪೆ ಇದ್ದರೆ ಒಂಚೂರು ಬೆಲ್ಲ ಹಾಕ್ಕೊಳ್ಬೋದು. ಸ್ವೀಟ್ ಕಡಿಮೆ ತಿನ್ನೋರಾದರೆ ನೋಡಿಕೊಂಡು ಬೆಲ್ಲ ಕಡಿಮೆನೇ ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ನಾನು ಈ ಅದಕ್ಕೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕು. ನಾವು ಹಸಿಕಾಯಿ ಎಲ್ಲ ಹಾಕಿರೋದ್ರಿಂದ ಹಸಿ ವಾಸನೆ ಹೋಗಬೇಕು. ಆ ಥರ ಚೆನ್ನಾಗಿ ಕುದ್ರೆ ರುಚಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಡುಬಿಗೆ ನಾವು ಅದು ಹಿಟ್ಟು ಮಾಡ್ಕೊಳ್ಬೇಕಲ್ವಾ, ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಕುದಿ ಬರ್ತಾಯಿದೆ. ಈಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ್ರೆ ನಾವು ಇದು ಮುದ್ದೆ ಮಾಡಬೇಕಾದ್ರೆ ಅದು ಗಂಟು ಕಟ್ಟಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅದ ನೋಡಿಕೊಂಡು ಸ್ವಲ್ಪ ಹಾಕ್ಕೊಳ್ಬೇಕು ಅಕ್ಕಿ ಹಿಟ್ಟು. ತುಂಬ ಗಟ್ಟಿಯಾದರೂ ಚೆನ್ನಾಗಾಗಲ್ಲ. ನೋಡಿ, ಈ ಥರ ಮೇಲೆ ಒಂದ್ಸರಿ ಈ ಥರ ಉಕ್ಕಬೇಕು. ಇದೆಲ್ಲ ಅಕ್ಕಿ ಹಿಟ್ಟೆಲ್ಲ ಅದರೊಳಗಡೆ ಮುಣುಗಬೇಕು. ನೋಡಿ, ಈ ಥರ. ಈಗ ತಟ್ಟೆ ಮುಚ್ಚಿ ಸಿಮ್ಮಲ್ಲಿಟ್ಟು ಒಂದೆರಡು ನಿಮಿಷ ಬಿಡಬೇಕು. ನೋಡಿ, 2 ನಿಮಿಷ ಆಗಿದೆ. ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಬೆಂದಿರುತ್ತೆ ಹಬೆನಲ್ಲಿ. ಇದು ಸ್ವಲ್ಪ ಗಟ್ಟಿ ಇರಬೇಕು. ನಾವು ಮುದ್ದೆ ಮಾಡಬೇಕಾದ್ರೆ ಎಷ್ಟಿರುತ್ತೋ ಅದಕ್ಕಿಂತ ಇನ್ನೊಂಚೂರು ಗಟ್ಟಿ ಇದ್ದರೆ ನಾವು ಕಡುಬು ಮಾಡಬೇಕಾದ್ರೆ ಚೆನ್ನಾಗಿ ಬರುತ್ತೆ. ಗಂಟಿಲ್ದಂಗೆ ತುಂಬ ಚೆನ್ನಾಗಿ ನಾದ್ಕೊಳ್ಬೇಕು. ನಾದೋದ್ರ ಮೇಲೇ ಕಡುಬು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದ್ಸರಿ ಈ ಥರ ಎಲ್ಲ ಮಿಕ್ಸ್ ಆಗಿದೆ. ಈಗ ತಟ್ಟೆ ಮುಚ್ಚಿ ಮತ್ತೆ ಸ್ವಲ್ಪ ಹೊತ್ತು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಬಿಡಬೇಕು. ನೋಡಿ, ಹಬೆ ಬರ್ತಾಯಿದೆ, ಚೆನ್ನಾಗಿ ಬೆಂದಿದೆ ಮುದ್ದೆ. ನೋಡಿ, ಕೈಗೆ ಅಂಟಬಾರ್ದು. ನಾವು ಈ ಥರ ಮುಟ್ಟಿದಾಗ ಕೈಗೆ ಅಂಟಬಾರ್ದು. ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಒಂಚೂರು ಗಂಟಾಗಲ್ಲ, ಒಂಚೂರು ಒಡೆಯೋದಿಲ್ಲ, ಆ ಥರ ಬರುತ್ತೆ. ಇದು ಚೆನ್ನಾಗಿ ನಾದ್ಕೊಂಡು ಮಾಡೋದ್ರಿಂದ. ನೋಡಿ, ಹದ ಇರಬೇಕು. ಇಷ್ಟು ಗಟ್ಟಿ ಇದ್ದರೆ ಅದು ಆರ್ತಾ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ, ಆಗ ಸರೋಗುತ್ತೆ. ನೋಡಿ ನೋಡಿ, ಇದನ್ನೆಲ್ಲ ತೆಗೆದು ಈ ಥರ ನಾದ್ಕೊಳ್ಬೇಕು ಚೆನ್ನಾಗಿ. ಎಲ್ಲ ಈಕ್ವಲಾಗಿ ಮಿಕ್ಸ್ ಆಗುತ್ತೆ. ಇದು ಸಣ್ಣ ಸಣ್ಣ ಸ್ವಲ್ಪ ಉಂಡೆಗಳ ಥರ ಮಾಡಿ ಇಟ್ಕೊಂಡ್ರೆ ನಾವು ಕಡುಬು ಮಾಡಬೇಕಾದ್ರೆ ಈಸಿ ಆಗುತ್ತೆ. ನೋಡಿ, ಇಷ್ಟು ತಗೊಂಡು ಈ ಥರ ರೋಲ್ ಥರ ಮಾಡಿಕೊಂಡು ಇಟ್ಕೊಂಡ್ರೆ ಸ್ವಲ್ಪ ಸ್ವಲ್ಪನೇ ತೆಗೆದು ನಾವು ಕಡುಬು ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ, ಸಾಫ್ಟಾಗಿ, ಕೈಗೂ ಅಂಟಲ್ಲ, ಒಂದು ಚೂರು ಗಂಟಿಲ್ಲ. ನೋಡಿ, ಈ ಥರ ಬರಬೇಕು.
ಇದನ್ನ ಸ್ವಲ್ಪ ಆರಕ್ಕೆ ಬಿಡಬಾರ್ದು, ಸ್ವಲ್ಪ ಬೆಚ್ಚಗೆ ಇದ್ದರೆ ಚೆನ್ನಾಗಿ ಬರುತ್ತೆ ಕಡುಬು. ಆರಿದ್ರೆ ಸ್ವಲ್ಪ ಗಟ್ಟಿ ಆದರೆ ಚೆನ್ನಾಗಿ ಬರೋಲ್ಲ. ನೋಡಿ, ಈ ಥರ ಒಂದು ಕವರ್ ಮೇಲೆ ಹಾಕ್ಕೊಂಡು, ನೀವು ಇಲ್ಲ ಅಂದರೆ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಬೋದು, ಅದೆಲ್ಲ ತುಂಬ ಲೇಟ್ ಆಗುತ್ತೆ. ನೋಡಿ, ಈ ಥರನೇ ಕೈಯಲ್ಲೇ ಸ್ವಲ್ಪ ತೆಳುವಾಗಿ ಇದು ಮಾಡಿಕೊಂಡು ನೋಡಿ, ಈ ಥರ ಕಡುಬು ಮಾಡೋದು ಕರ್ಜಿಕಾಯಿ ಇದು ಬರುತ್ತೆ, ಅದರಲ್ಲೇ ಮಾಡ್ಬೋದು ಈಸಿಯಾಗಿ. ಇಲ್ಲಾಂದರೆ ಕೈಯಲ್ಲೂ ಮಾಡ್ಬೋದು. ಕೈಯಲ್ಲಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ನಮ್ಗೆ ಹೂರ್ಣ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಂಡು ನೋಡಿ, ಈ ಥರ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಮೇಲೆ ಎಕ್ಸ್ಟ್ರಾ ಬಂದಿರೋ ಹಿಟ್ಟೆಲ್ಲ ತೆಗೆದ್ಬಿಡಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಹೊಸ್ದಾಗಿ ಕಡುಬು ಮಾಡೋಕ್ಕೆ ಬರೋಲ್ಲ ಅನ್ನೋರೆಲ್ಲ ಈ ಥರ ಮಾಡಿದ್ರೆ ಅವ್ರಿಗೆ ಈಸಿನೂ ಆಗುತ್ತೆ. ನೋಡಿ, ಶೇಪು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಮತ್ತೊಂದು ತೋರಿಸ್ತಾ ಇದ್ದೀನಿ. ಆ ಹಿಟ್ಟು ಬಿಸಿ ಇರುತ್ತಲ್ಲ, ಅದಕ್ಕೆ ಈ ನಾವೇನು ಹೂರ್ಣ ಹಾಕಿರ್ತೀವಿ ಅದೆಲ್ಲ ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ. ನಾವು ಮತ್ತೊಂದು ಸರಿ ಹಬೆನಲ್ಲಿ ಏನೂ ಬೇಯಿಸ್ಬೇಕಾಗಿಲ್ಲ. ನೋಡಿ, ತುಂಬ ಈಸಿಯಾಗೆ ಮಾಡ್ಕೊಳ್ಬೋದು, ಯಾರಿಗೂ ಬರಲ್ಲ ಅನ್ನೋರು ಈಸಿಯಾಗೆ ಮಾಡ್ಕೊಳ್ಬೋದು ಈ ಥರ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಅದಿಲ್ಲ ಅಂದ್ರೂ ನೋಡಿ ಕೈಯಲ್ಲಿ ಯಾವ ಥರ ಮಾಡೋದು ಅಂತ ನೋಡಿ. ಒಂದು ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ರೌಂಡಾಗಿ ತೆಳು ಮಾಡ್ಕೊಳ್ತಾ ಬರಬೇಕು ಈಕ್ವಲ್ಲಾಗಿ. ಕೈಯಲ್ಲೇ ಮಾಡೋದಾದರೆ, ಇಲ್ಲಾಂದರೆ ನಾವು ಕೈಯಲ್ಲಿ ಪೇಪರ್ ಮೇಲೆ ಆದರೂ ತಟ್ಟು ಮಾಡ್ಬೋದು, ಕೈಯಲ್ಲಿ ಈಸಿನಾಗೆ ಮಾಡ್ಕೊಳ್ಬೋದು. ನೋಡಿ, ಒಂದು ಸ್ವಲ್ಪ ಒಳಕ್ಕೆ ನೋಡಿ, ಈ ಥರ ಶೇಪ್ ಉಲ್ಟಾ ತಿರ್ಗಿಸ್ಕೊಳ್ಬೇಕು. ನೋಡಿ, ಈ ಥರ ಹೂರ್ಣ ಹಾಕಿ ಪ್ರೆಸ್ ಮಾಡಿದ್ರೆ ನೋಡಿ, ಆ ಥರ ಪ್ರೆಸ್ಸಿಂಗ್ ಇಲ್ಲ ಅಂದರೆ ಕೈಯಲ್ಲಿ ಈಸಿಯಾಗೆ ಮಾಡ್ಕೊಳ್ಬೋದು. ಕೈಯಲ್ಲಿ ಮಾಡೋದೇನು ಕಷ್ಟ ಇಲ್ಲ. ನೋಡಿ, ಇಷ್ಟೇ. ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ಗಣೇಶ ಹಬ್ಬಕ್ಕೆ. ನೋಡಿ, ಎಲ್ಲ ಅದೇ ಥರನೇ ಬಂದಿದೆ. ನೀವು ಪ್ರೆಸ್ಸಿಂಗಲ್ಲಿ ಮಾಡಿದ್ರೆ ಹೊಸ್ದಾಗಿ ಕಲಿಯೋರು ಈಸಿಯಾಗಿ ಮಾಡ್ಕೊಳ್ಬೋದು, ಕಷ್ಟ ಅನ್ಸಲ್ಲ. ಅಭ್ಯಾಸ ಇರೋರಾದರೆ ಎಲ್ಲ ಕೈಯಲ್ಲೇ ಮಾಡ್ತಾರೆ. ನೋಡಿ, ಆ ಹೂರ್ಣ ಬಿಸಿ ಇದರಲ್ಲಿ ಹಾಕಿರೋದ್ರಿಂದ ಎಲ್ಲ ಸಾಫ್ಟಾಗಿದೆ. ಕೆಲವ್ರು ಇದೆಲ್ಲ ಮಾಡಿ ಹಬೆನಲ್ಲೆಲ್ಲ ಬೇಯಿಸ್ತಾರೆ, ಅದೆಲ್ಲ ತುಂಬ ರಿಸ್ಕು. ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗೆ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ರೆಡಿ ಆಗಿದೆ. ಅದು ಪಾನಕದ ಜೊತೆ ತುಂಬ ಟೇಸ್ಟ್ ಇರುತ್ತೆ ತಿನ್ನೋದಕ್ಕೆ.
ಎರಡಕ್ಕೂ ಕಾಂಬಿನೇಷನ್ನು ತುಂಬ ರುಚಿಯಾಗಿರುತ್ತೆ. ಈ ಮೆಥಡ್ನಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ನೀವು ಇಷ್ಟಪಡ್ತೀರಾ. Thank you friends.